ಇವತ್ತು ನಾನಿದ್ದೀನಿ ಬೆಂಗಳೂರಿನಲ್ಲಿ ಮೂರನೇ ಅತಿ ದೊಡ್ಡ ಶಾಪಿಂಗ್ ಮಾಲಾದ ಒರಿಯನ್ ಮಾಲಲ್ಲಿ. Hi, hello, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿದ್ದೀನಿ. ಮೂರನೇ ಅತಿ ದೊಡ್ಡ ಮಾಲ್ ಅಂತ ಹೇಳಿದೆ. ಇದಕ್ಕೂ ಮುಂಚೆ ಫಸ್ಟ್ ಪ್ಲೇಸ್ ಆ್ಯಂಡ್ ಸೆಕೆಂಡ್ ಪ್ಲೇಸಲ್ಲಿ ಯಾವುದಿದೆ ಅಂತ ನೋಡೋದಾದರೆ, ಫಸ್ಟ್ ಪ್ಲೇಸಲ್ಲಿ ನಾನು ಲಾಸ್ಟ್ 3 ಮಂತ್ಸ್ ಬ್ಯಾಕಲ್ಲಿ ಮಾಲ್ ಆಫ್ ಏಷ್ಯಾದ ಹಾಕಿದ್ದೆ. ಮಾಲ್ ಆಫ್ ಏಷ್ಯಾ ಬಂದು ಇಡೀ ಬ್ಯಾಂಗ್ಳೂರಿಗೆ ಅತಿ ದೊಡ್ಡ ಮಾಲ್ ಅಂತ ಹೆಸರುವಾಸಿಯಾಗಿದೆ. ಇನ್ನು ಸೆಕೆಂಡ್ ಪ್ಲೇಸಲ್ಲಿ ಇರೋದು ಲುಲು ಮಾಲ್. ಆ ಮಾಲಿಗೆ ಹೋಗಿಲ್ಲ, ಖಂಡಿತ ಹೋಗ್ತೇನೆ. ಯಾವಾಗ ಅಂತ ಏನೂ ಗೊತ್ತಿಲ್ಲ, ಪ್ಲ್ಯಾನ್ ಅಂತೂ ಇದೆ, ನೋಡೋಣ. ಬಟ್ ಈ ಒರಿಯನ್ ಮಾಲ್ನ ಎಷ್ಟು ಆಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ನೋಡಿದರೆ ಸ್ವಲ್ಪ ಒರಿಯನ್ ಮಾಲ್ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತೇನೆ ನಾನು. ಓಕೆ, ಸ್ಟಾರ್ಟ್ ಮಾಡೋಣ. ನಾವು ಆದಷ್ಟು ಈ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ನಾನು ತಾರ್ ರಾಕ್ಸ್ನ ಕಾರ್ ತೊಗೊಂಡಿದ್ದೀವಿ ಅಂತ ವಿಡಿಯೋ ಹಾಕಿದ್ದೆ. ಕಾರ್ ತಂದ ಮಾರನೇ ದಿನ ನಾವು ಬ್ಯಾಂಗ್ಳೂರಿಗೆ ಹೋಗಿದ್ದು. ಎಲ್ಲಿಗಾದರೂ ಹೋಗಲೇಬೇಕಲ್ವಾ ಕಾರ್ ತಂದಮೇಲೆ ಒಂದು ರೌಂಡ್ ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರು ಪ್ಲ್ಯಾನ್ ಮಾಡಿದ್ದು ಒರಿಯನ್ ಮಾಲಿಗೆ. ಆದಷ್ಟು ಕಮ್ಮಿ ಸಮಯ ಇಲ್ಲಿ ಕಳೆದಿದ್ದು. ಅದು ಬಿಟ್ಟರೆ ನಾನು ಇನ್ನೊಂದು ವಿಡಿಯೋ ಹಾಕಿದ್ದೆ, ಸಂಕ್ರಾಂತಿ, ವಿಜಯನಗರದಲ್ಲಿ ಸಂಕ್ರಾಂತಿ ಹಬ್ಬ ಉತ್ಸವ ನಡೆದಿದ್ದು. ಅಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ, ಇಲ್ಲಿ ಕಮ್ಮಿನೇ ಟೈಮ್ ಸ್ಪೆಂಡ್ ಮಾಡಿದ್ದು. ನೋಡೋಣ ಮಾಲ್ ಹೇಗಿದೆ ಮತ್ತು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಹೇಳ್ತಾ ಹೋಗ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬ್ಯಾಂಗ್ಳೂರಲ್ಲಿ ಇರೋವಂಥವ್ರು ಸಾಮಾನ್ಯವಾಗಿ ಒರಿಯನ್ ಮಾಲಿಗೆ ವಿಸಿಟ್ ಮಾಡಿರ್ತಾರೆ. ಔಟ್ಸೈಡ್ ವಿಸಿಟರ್ಸು ಕೂಡ ತುಂಬ ಜನ ಒರಿಯನ್ ಮಾಲಿಗೆ ಹೋಗಿರ್ತಾರೆ ಅಂತ ಗೊತ್ತು. ಓಕೆ, ಇರಲಿ. ಬಟ್ ನನಗೆ ಗೊತ್ತಿರೋಂಥ ಸ್ಮಾಲ್ ಇನ್ಫಾರ್ಮೇಷನ್ ಒರಿಯನ್ ಮಾಲ್ ಬಗ್ಗೆ ನಾನಿವಾಗ ಹೇಳ್ತಾ ಇದ್ದೀನಿ. ಒರಿಯನ್ ಮಾಲ್ ಬ್ಯಾಂಗ್ಳೂರಿನ ಬ್ರಿಗೇಡ್ ಗೇಟ್ವೇಯಲ್ಲಿರುವ ಒಂದು ದೊಡ್ಡ ಶಾಪಿಂಗ್ ಮಾಲ್ ಆಗಿದ್ದು, fashion, electronics and home decorations and beauty products ಅಂತ ಅನೇಕ ಶಾಪ್ಗಳು ತುಂಬ ಇವೆ ಇಲ್ಲಿ. ಮತ್ತು ನಾವು ಫುಡ್ಡಿಂದ ನೋಡಿದ್ರೆ ಮೆಕ್ಡೊನಾಲ್ಡ್ಸ್, KFC, star ಬಗ್ಸ್ನಂತಹ ಫುಡ್ ಕೋರ್ಟ್ಗಳು ಮತ್ತು ಉತ್ತಮ ರೆಸ್ಟೋರೆಂಟ್ಗಳು ಹಾಗೂ PVR ಅಂದರೆ ಸಿನಿಮಾಗಳು. ಈ PVRಲ್ಲಿ ಅಟ್ ಎ ಟೈಮ್ ಬೇರೆ ಬೇರೆ ಲ್ಯಾಂಗ್ವೇಜ್ದು ಸಿನಿಮಾಗಳು ಕೂಡ ರಿಲೀಸ್ ಆಗುತ್ತೆ. ಅಟ್ ಎ ಟೈಮ್ ನಾವು ಯಾವ ಫಿಲಮ್ ಬೇಕಾದ್ರೂ ಚೂಸ್ ಮಾಡ್ಕೊಂಡು ನೋಡ್ಬೋದು. ಅದಲ್ಲದೆ ನಾವಿಲ್ಲಿ ಬಂದಿದ್ದು ಕಿಚನ್ ಐಟಮ್ಸ್ ಮತ್ತು ಡೈನಿಂಗ್ ಐಟಮ್ಸ್ಗಳು ಕೂಡ ಇದ್ವು. ಇಲ್ಲಿ ಬಾಕ್ಸ್ ಮತ್ತು ಒಂದು ವಾಟರ್ ಕ್ಯಾನನ್ನು ತೊಗೊಂಡ್ವಿ. ಬಟ್ ವಿಡಿಯೋ ಮಾಡಲಿಕ್ಕೆ ಅಲೋ ಮಾಡಲಿಲ್ಲ ಅವರು, ಸೊ ಆಫ್ ಮಾಡಿಕೊಂಡೆ. ಅದಾದಮೇಲೆ ನೆಕ್ಸ್ಟ್ ಹೋಗಿದ್ದು ನಾವು ಫುಡ್ಡು. ನನ್ನ ಮಕ್ಕಳಿರೋ ಕಡೆ ಫಸ್ಟ್ ಅವ್ರಿಗೆ ಬೇಕಾಗಿರೋದು ಬೇರೆ ಏನೇ ಕೊಡಿಸಿದ್ರು ಪರವಾಗಿಲ್ಲ, ಬಟ್ ಹೊಟ್ಟೆಗೆ ಫುಡ್ ಕೊಡಿಸ್ಬೇಕು. ಅದರಲ್ಲೂ KFC ಇಲ್ಲಾಂದರೆ ಚಿಕನ್ದು ಗ್ರಿಲ್ ಬೇಕಂತ ಅಂದರು. ನಾವು ಹೋಗಿದ್ದು ಫುಡ್ ಕೋರ್ಟ್ ಕಡೆ ಎಂಟ್ರಿ ಕೊಟ್ವಿ. ಫುಡ್ ಕೋರ್ಟಲ್ಲಂತೂ ತುಂಬ ಜನ, ಎಲ್ಲಿಂದ ಬರ್ತಾರೆ ಗುರು ಈ ಜನ ತಿನ್ನೋದಕ್ಕೆ ಅಂತ ಗೊತ್ತಿಲ್ಲ. ನೋಡಿ, ಕುತ್ಕೊಳ್ಳೋದಕ್ಕೆ ಪ್ಲೇಸಸ್ಸೇ ಇಲ್ಲ, ಅಷ್ಟು ಕವರ್ ಆಗಿತ್ತು ಪ್ಲೇಸಸ್ ಮಾತ್ರ. ನಾವು ಹೋಗಿ ಎಲ್ಲಿ ಬೇಕೋ ಐಟಮ್ ಅದು ಗ್ರಿಲ್ ಆರ್ಡ್ರು ಮಾಡಿಬಿಟ್ಟು, ನನ್ನ ತಮ್ಮ ಆರ್ಡ್ರು ಮಾಡ್ತಿದ್ದ, ನಾವು ಹೋಗ್ಬಿಟ್ಟು ಕುತ್ಕೊಳ್ಳೋದಕ್ಕೆ ಪ್ಲೇಸ್ ಸರ್ಚ್ ಮಾಡ್ತಾಯಿದ್ವಿ. ಸರ್ಚ್ ಮಾಡ್ಕೊಂಡು ಲಾಸ್ಟ್ ನಾವು 5 ಜನ 6 ಜನ ಇದ್ವಿ. ಅಷ್ಟು ಜನ ಕುತ್ಕೊಳ್ಳೋದಕ್ಕೆ ಜಾಗ ಬೇಕಲ್ಲ ಅಂತ ಪ್ಲೇಸ್ ನೋಡ್ತಾ ಇದ್ವಿ. ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ.
ಇನ್ನು ಫುಡ್ಡಿಂದು ಬಿಟ್ಟರೆ ನೆಕ್ಸ್ಟ್ ಇರೋದು ಡ್ರೆಸ್ಸಸ್ದು ಶಾಪ್ಗಳು ತುಂಬ ಇರುತ್ತೆ, ಮತ್ತು ಎಲೆಕ್ಟ್ರಾನಿಕ್ಸ್ ಐಟಮ್ಸು, ಮತ್ತು ಈಗಷ್ಟೇ ತೋರಿಸಿದೆ ಅಲ್ಲ ಹೋಮ್ ಡೆಕೋರೇಷನ್ ಐಟಮ್ಸು, ಮತ್ತು ಬ್ಯೂಟಿ ಪ್ರಾಡಕ್ಟ್ಸ್, ಕಾಸ್ಮೆಟಿಕ್ಸ್ ಕೂಡ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಮತ್ತು ಕಾಸ್ಟ್ಲಿ ಕೂಡ, ವಿತ್ ಕಂಪನಿ ವ್ಯಾರಂಟಿ ಕೂಡ ಇರುತ್ತೆ. ಸೊ ಆ ಥರ ಪ್ರಾಡಕ್ಟ್ಸ್ನ ಯೂಸ್ ಮಾಡೋದ್ರಿಂದ ನಮಗೆ ಅಷ್ಟೇನು ಎಫೆಕ್ಟ್ ಅಂತ ಅನಿಸಲ್ಲ. ಇನ್ನು ಒರಿಯನ್ ಮಾಲ್ ಇರೋದು ರಾಜಾಜಿನಗರ ಡಾಕ್ಟರ್ ರಾಜ್ಕುಮಾರ್ ರೋಡ್ನಲ್ಲಿ ಇರುವ ಪ್ರಸಿದ್ಧ ಶಾಪಿಂಗು, ಊಟ ಮತ್ತು ಮನೋರಂಜನೆಗೆ ಕೇಂದ್ರವಾಗಿದೆ. ಇದು ಬ್ಯಾಂಗ್ಳೂರಿನ ದೊಡ್ಡ ಹಾಗೂ ಜನಪ್ರಿಯ ಮಾಲ್ಗಳಲ್ಲಿ ಒಂದಾಗಿದೆ. ಇನ್ನು ಇದಕ್ಕೆ ಹೋಗುವಂಥ ರೂಟಲ್ಲಿ ನೋಡಿಕೊಂಡ್ರೆ ರಾಜಾಜಿನಗರ ಮೆಟ್ರೋ ಅಲ್ಲಿ ಬಂದರೆ ಅಲ್ಲಿಂದ 10 to 15 minutes ಅಷ್ಟೇ, ನಡ್ಕೊಂಡು ಆರಾಮ್ಸೆ ಒರಿಯನ್ ಮಾಲಿಗೆ ರೀಚ್ ಆಗ್ಬೋದು ಕೂಡ ನಾವು. ನಾವು ಆರ್ಡ್ರ್ ಮಾಡಿದಂಥ ಗ್ರಿಲ್ ಕೂಡ ಬಂತು. ಅದೇ ಟೈಮಲ್ಲಿ ಇಷ್ಟು ಜನ ಸೇರಿಕೊಂಡು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಒಂದೊಂದು ಪೀಸ್ ತೊಗೊಂಡೆಲ್ಲ ಖಾಲಿ ಮಾಡಿದ್ವಿ ಒಟ್ಟಿನಲ್ಲಿ. ಇನ್ನು ನೆಕ್ಸ್ಟ್ ಇಲ್ಲಿ ಬರಬೇಕಿದ್ರೆ ವೀಡಿಯೋ ಮಾಡ್ರೋ ನನ್ನ ಮಕ್ಕಳ ಅಂದರೆ ಸರಿಯಾಗಿ ವೀಡಿಯೋನೂ ಮಾಡಲ್ಲ. ನನಗಂತೂ ಬೇರೆ ಚಾನ್ಸ್ ಇಲ್ಲದೆ ಇರೋದ್ರಲ್ಲಿ ಅಷ್ಟು ವೀಡಿಯೋ ಮಾಡಿಸ್ಕೊಂಡಿದ್ದೀನಿ. ಅದಲ್ಲದೆ ನಾವಿಲ್ಲಿ ಮಕ್ಕಳಿಗೆ ಗೇಮ್ಸ್ ಕೂಡ ಚೆನ್ನಾಗಿರುತ್ತೆ ಇಲ್ಲಿ. ಅಲ್ಲಿ ಒಂದು ATM card ಥರ ಕೊಡ್ತಾರೆ. ಅದಕ್ಕೆ ರೀಚಾರ್ಜ್ ಮಾಡಿಕೊಂಡ್ರೆ ನಾವು ಅದಕ್ಕೆ ಒಂದು ಗೇಮಿಗೆ ಇಷ್ಟು ಪೇ ಅಂತ ಆಗುತ್ತೆ. ಅಷ್ಟು ಪೇ ಮಾಡಿಕೊಂಡು ನಾವು ಎಲ್ಲ ಗೇಮ್ ಕೂಡ ಆಡ್ಬೋದು. ಅಟ್ ಲಾಸ್ಟ್ ನಮಗೆ ಗಿಫ್ಟನ್ನು ಕೂಡ ಕೊಡ್ತಾರೆ. ಅದಲ್ಲದೆ ಬೌನ್ಸ್ INC ಅಂತ ಕೂಡ ಇದೆ. ಅಂದರೆ ಇದು ಬೌನ್ಸ್ ಅಂತಂದರೆ ಒಂದು ರಬ್ಬರ್ ಥರ ಇರುತ್ತೆ, ಅದ್ರ ಮೇಲೆ ನಾವು ಬೌನ್ಸ್ ಮಾಡಿದ್ರೆ ಮತ್ತು ಅದ್ರ ಮೇಲೆ ಜಂಪ್ ಮಾಡಿ ಬೀಳೋ ಥರ ಅದು ಕೂಡ ಒಂದು ಇಲ್ಲಿ ಅವೈಲಬಲ್ ಇದೆ ಒರಿಯನ್ ಮಾಲಲ್ಲಿ. ಇನ್ನು ನೆಕ್ಸ್ಟ್ ಒರಿಯನ್ ಮಾಲಲ್ಲಿ ಆಕರ್ಷಕವಾಗಿರುವಂಥ ಪ್ಲೇಸ್ ಅಂದರೆ ಬ್ಯಾಕ್ ಸೈಡ್ ಇರುವಂಥ ವಾಟರ್ ಫೌಂಟೇನ್ಗೆ. ಸೊ ಅಲ್ಲಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಆಟೋಮೆಟಿಕ್ ಗೇಟ್ ಓಪನ್ ಆಯಿತು ನಮಗೆ. ಇಲ್ಲಿ ಒರಿಯನ್ ಮಾಲಿಗೆ ಬಂದು ಈ ಪ್ಲೇಸ್ ಹಿಂದೆ ಬ್ಯಾಕ್ ಸೈಡ್ಗೆ ಎಂಟ್ರಿ ಕೊಟ್ಟು ನಾವು ಹೋಗಲಿಲ್ಲ ಅಂದರೆ ವೇಸ್ಟ್ ಅಂತ ಅನಿಸುತ್ತೆ ಒರಿಯನ್ ಮಾಲಿಗೆ ಬಂದಿದ್ದು ಕೂಡ. ಆ್ಯಕ್ಚುಲಿ ಚೆನ್ನಾಗಿ ಒಂಥರ ಅಟ್ರ್ಯಾಕ್ಷನ್ ಇರುವಂಥ ಪ್ಲೇಸ್ ಅಂದ್ರೇ ಇದು ಈ ಪ್ಲೇಸು.
ಇಲ್ಲಿ ಎಷ್ಟೊಂದು ಫಿಲಮ್ದು ಶೂಟಿಂಗ್ ಎಲ್ಲ. ಹಾಂ.
ಅಲ್ಲಿ ಹೋಗಿದ್ದ ಟೈಮಲ್ಲಿ ಸ್ವಲ್ಪ ಜಿಡಿ, ಸಣ್ಣ ಸಣ್ಣ ಜಿಡಿ ಮಳೆ ಕೂಡ ಬರ್ತಾಯಿತ್ತು. ವೀವ್ ಹೇಗಿದೆ ನೋಡಿ, ಆ ಬಿಲ್ಡಿಂಗ್ ಆಗಲಿ ಅಲ್ಲಿ ವಾಟರ್ ಇರೋದಾಗಲಿ ಒಂಥರ ಆ ಟೈಮಲ್ಲಿ ಸಣ್ಣ ಸಣ್ಣ ಮಳೆ ಜಿಡಿ ಕೂಡ ಬರ್ತಾಯಿತ್ತು. ಒಂಥರ ಹೆಂಗೆ ಅನಿಸುತ್ತೆ ಅಂದರೆ ಫೀಲು ತುಂಬ ಚೆನ್ನಾಗಿತ್ತು. ಇಲ್ಲಿ ಕೂಡ ವಿಡಿಯೋ ಮಾಡಿಕೊಂಡೆ. ಮತ್ತು ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ವಿಡಿಯೋ ಮಾಡಲಿಕ್ಕೆ. ಜನಗಳು ಓಕೆ ಒಂದು ಪಿಕ್ ಏನಾರು ತೊಗೋತಿದ್ದಾರೆ, ವಿಡಿಯೋ ಮಾಡ್ಕೋತಿದ್ದಾರೆ ಅಂತ ಸುಮ್ಮನೆ ನಿಲ್ಲೋದೇ ಇಲ್ಲ, ಅವ್ರ ಪಾಡವ್ರು ಹೋಗ್ತಾ ಇರ್ತಾರೆ. ಮತ್ತು ಸುಮಾರು ಜನ ಈ ಒರಿಯನ್ ಮಾಲಿಗೆ ಬಂದು ಈ ಬ್ಯಾಕ್ ಸೈಡ್ ಬಂದು ಇಲ್ಲಿ ಫೋಟೋ ವೀಡಿಯೋಸ್ ತೊಗೊಳೋದಕ್ಕೆ ಅಂತಲೇ ತುಂಬ ಜನ ಬರ್ತಾರೆ. ಇದು ನಾನೊಂದು ಸೆಲ್ಫಿ ವಿಡಿಯೋ ಥರ ಒಂದು ರೌಂಡ್ ಹಾಕ್ಕೊಂಡು ಮಾಲ್ನ ಕವರ್ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಪ್ಲೇಸಸ್ ಮಾತ್ರ. ಇಲ್ಲಿ ತಗೊಂಡಿರೋ ಪಿಕ್ಸ್ ಅಂತೂ ಸೂಪರಾಗಿದೆ.
ಇನ್ನೂ ಪಿಕ್ಸ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಆದರೂ ಇರೋವಂಥ ಪಿಕ್ಸಲ್ಲೇ ಸ್ಯಾಟಿಸ್ಫೈಡ್ ಆಗಬೇಕಲ್ಲ ಅಂತ ಸುಮ್ಮನಾಗಿದ್ದು. ನೆಕ್ಸ್ಟ್ ಇದರಲ್ಲಿ ತೊಗೊಂಡಿರೋಂಥ ವೀಡಿಯೋಸ್ ಮತ್ತು ಪಿಕ್ಸನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಪಿಕ್ ಬಂದು ಮಾಲ್ನ ಫ್ರಂಟ್ ಸೈಡಲ್ಲಿ, ರೋಡಲ್ಲಿ ಬಸ್ಸಲ್ಲಿ ವೆಹಿಕಲಲ್ಲಿ ಹೋಗಬೇಕಿದ್ರೆ ಇದು ಫ್ರಂಟ್ ಕಾಣಿಸುತ್ತಲ್ಲ ಒರಿಯನ್ ಮಾಲ್ದು, ಆ ಪ್ಲೇಸಲ್ಲಿ ಕೂಡ ಇದು ವಾಟರ್ದು ಒಂಥರ ಚೆನ್ನಾಗಿದೆ ಪ್ಲೇಸ್ ಅಂದ್ಬಿಟ್ಟು ಅಲ್ಲಿ ಕೂಡ ವೀಡಿಯೋ ಮಾಡ್ಕೊಂಡಿದ್ದು. ಅಲ್ಲಿಂದ ಎಕ್ಸಿಟ್ ಆಗಲಿಕ್ಕೆ ನಾವು ಮತ್ತು ಲಿಫ್ಟಲ್ಲಿ ಬರ್ತಾಯಿದ್ದೀವಿ ಕೆಳಗಡೆ. ಅಲ್ಲಿಂದ ಬಂದು ಮತ್ತು ಹೊರಗಡೆ ಮತ್ತು ನನಗೆ ಪಿಕ್ಸ್ ಬೇಕಂತ ಹೇಳಿಬಿಟ್ಟು ಇಲ್ಲಿ ತೊಗೊಂಡಿದ್ದು. ಇದು ಎಂಟ್ರಿ ಅಂದರೆ ಫ್ರಂಟ್ ಸೈಡಿಂದ. ಇಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಿಲ್ಲ, ಜಸ್ಟ್ ಒಂದು ವೀಡಿಯೋಸ್ ತೊಗೊಂಡು ಅಲ್ಲಿಂದ ಹೊರಟ್ವಿ. ಓಕೆ, ನನ್ನ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅಂದ್ಬಿಟ್ಟು ವಿಡಿಯೋದಲ್ಲಿ ತಿಳಿಸಿ. ಇನ್ನು ಯಾರೆಲ್ಲ ಒರಿಯನ್ ಮಾಲಿಗೆ ಹೋಗಿಲ್ಲ, ಹೋಗಿ ಅಂತ ಕೂಡ ಹೇಳ್ತಾ ಇದ್ದೀನಿ. And thank you so much for watching.